ಸರ್, ಡಿ ಸ್ಪರ್ಧೆ
100%. ನಾನು ಕಾಗವಾಡ ತಾಲೂಕಿನಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕನಾಗಿ ನಿಲ್ಲುವುದು 100ರಷ್ಟು ಸತ್ಯ. ಆರಿಸಿ ಬರೋದು 100ಕ್ಕೂ 20% ಅಷ್ಟು ಹೆಚ್ಚು.
ಸರ್, ಕಾಂಗ್ರೆಸ್ನಲ್ಲೇ ಪ್ರತಿಸ್ಪರ್ಧಿಗಳು ಅದಾರ ಸರ್, ಡಿ ಸ್ಪರ್ಧೆ
100%. ನಾನು ಕಾಗವಾಡ ತಾಲೂಕಿನಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕನಾಗಿ ನಿಲ್ಲುವುದು 100ರಷ್ಟು ಸತ್ಯ. ಆರಿಸಿ ಬರೋದು 100ಕ್ಕೂ 20% ಅಷ್ಟು ಹೆಚ್ಚು.
ಸರ್, ಕಾಂಗ್ರೆಸ್ನಲ್ಲೇ ಪ್ರತಿಸ್ಪರ್ಧಿಗಳು ಅದಾರ ಅಂತ ಹೇಳಿ ಕೇಳಿ ಬರ್ತಾ ಸರ್.
ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಯಾರು ಬೇಕಾದವ್ರಿಗೆ ನಿಲ್ಲಲಿಕ್ಕೆ 24 ಜನ ಪಂಚಾಯತಿ ನಮ್ಮ ಇವು PKPS ಇದಾವೆ 24, 24 ಜನ ನಿಲ್ಲಬಹುದು. ಮತ್ತು ಯಾರಿಗೂ ಬೇಡ ಅನ್ನಕ್ಕೆ ನಾನು ಮಾಲಕನಲ್ಲ. ಎಲ್ಲರಿಗೂ ಪ್ರಜಾಪ್ರಭುತ್ವದಲ್ಲಿ ಇವತ್ತು MLA ಸಹಿತ ಒಂದು 100 ಮಂದಿ ನಿಲ್ಬೋದು. 2 ಲಕ್ಷ ಜನರಲ್ಲಿ 2 ಲಕ್ಷ ಜನ ನಿಲ್ಬೋದು. ನಂದೇನೂ ಅಭ್ಯಂತರ ಇಲ್ಲ. ನನ್ನ ಏನಾದರೂ ಒಳ್ಳೆಯವಿದ್ನಿ, ನಾನೇನೋ ಒಳ್ಳೆ ಕಾರ್ಯ ಮಾಡಿದ್ನಿ, ಒಳ್ಳೆಯವ್ರ ಜನರಿಗೆ ಅನ್ಸಿತ್ತಂದ್ರೆ ಓಟ್ ಹಾಕ್ತಾರ, ಇಲ್ಲದ್ರೆ ಇಲ್ಲ. ಸೋಲು ಗೆಲುವು ನನ್ನ ಕೈಯಲ್ಲಿಲ್ಲದ, ಜನರ ಕೈಲಿ. ಎಲ್ಲ ಇವರೆಲ್ಲ ಇದಾರಲ್ಲ, ಇವರೆಲ್ಲರೂ ನಮ್ಮ ಮಾಲಕರ. ನಾನು ಮಾಲಕಲ್ಲ, ಇವರೆಲ್ಲ ಮಾಲಕರು, ನಾನು ಸೇವಕ. Okay, thank you.
Sir, D ಸ್ಪರ್ಧೆ
100%. ನಾನು ಕಾಗವಾಡ ತಾಲೂಕಿನಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕನಾಗಿ ನಿಲ್ಲುವುದು 100ರಷ್ಟು ಸತ್ಯ. ಆರಿಸಿ ಬರೋದು 100ಕ್ಕೂ 20% ಅಷ್ಟು ಹೆಚ್ಚು.
ಸರ್, ಕಾಂಗ್ರೆಸ್ನಲ್ಲೇ ಪ್ರತಿಸ್ಪರ್ಧಿಗಳು ಅದಾರ ಅಂತ ಹೇಳಿ ಕೇಳಿ ಬರ್ತಾ ಸರ್.
ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಯಾರು ಬೇಕಾದವ್ರಿಗೆ ನಿಲ್ಲಲಿಕ್ಕೆ 24 ಜನ ಪಂಚಾಯತಿ ನಮ್ಮ ಇವು PKPS ಇದಾವೆ 24, 24 ಜನ ನಿಲ್ಲಬಹುದು. ಮತ್ತು ಯಾರಿಗೂ ಬೇಡ ಅನ್ನಕ್ಕೆ ನಾನು ಮಾಲಕನಲ್ಲ. ಎಲ್ಲರಿಗೂ ಪ್ರಜಾಪ್ರಭುತ್ವದಲ್ಲಿ ಇವತ್ತು MLA ಸಹಿತ ಒಂದು 100 ಮಂದಿ ನಿಲ್ಬೋದು. 2 ಲಕ್ಷ ಜನರಲ್ಲಿ 2 ಲಕ್ಷ ಜನ ನಿಲ್ಬೋದು. ನಂದೇನೂ ಅಭ್ಯಂತರ ಇಲ್ಲ. ನನ್ನ ಏನಾದರೂ ಒಳ್ಳೆಯವಿದ್ನಿ, ನಾನೇನೋ ಒಳ್ಳೆ ಕಾರ್ಯ ಮಾಡಿದ್ನಿ, ಒಳ್ಳೆಯವ್ರ ಜನರಿಗೆ ಅನ್ಸಿತ್ತಂದ್ರೆ ಓಟ್ ಹಾಕ್ತಾರ, ಇಲ್ಲದ್ರೆ ಇಲ್ಲ. ಸೋಲು ಗೆಲುವು ನನ್ನ ಕೈಯಲ್ಲಿಲ್ಲದ, ಜನರ ಕೈಲಿ. ಎಲ್ಲ ಇವರೆಲ್ಲ ಇದಾರಲ್ಲ, ಇವರೆಲ್ಲರೂ ನಮ್ಮ ಮಾಲಕರ. ನಾನು ಮಾಲಕಲ್ಲ, ಇವರೆಲ್ಲ ಮಾಲಕರು, ನಾನು ಸೇವಕ. Okay, thank you.
Sir, D ಸ್ಪರ್ಧೆ
100%. ನಾನು ಕಾಗವಾಡ ತಾಲೂಕಿನಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕನಾಗಿ ನಿಲ್ಲುವುದು 100ರಷ್ಟು ಸತ್ಯ. ಆರಿಸಿ ಬರೋದು 100ಕ್ಕೂ 20% ಅಷ್ಟು ಹೆಚ್ಚು.
ಸರ್, ಕಾಂಗ್ರೆಸ್ನಲ್ಲೇ ಪ್ರತಿಸ್ಪರ್ಧಿಗಳು ಅದಾರ ಅಂತ ಹೇಳಿ ಕೇಳಿ ಬರ್ತಾ ಸರ್.
ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಯಾರು ಬೇಕಾದವ್ರಿಗೆ ನಿಲ್ಲಲಿಕ್ಕೆ 24 ಜನ ಪಂಚಾಯತಿ ನಮ್ಮ ಇವು PKPS ಇದಾವೆ 24, 24 ಜನ ನಿಲ್ಲಬಹುದು. ಮತ್ತು ಯಾರಿಗೂ ಬೇಡ ಅನ್ನಕ್ಕೆ ನಾನು ಮಾಲಕನಲ್ಲ. ಎಲ್ಲರಿಗೂ ಪ್ರಜಾಪ್ರಭುತ್ವದಲ್ಲಿ ಇವತ್ತು MLA ಸಹಿತ ಒಂದು 100 ಮಂದಿ ನಿಲ್ಬೋದು. 2 ಲಕ್ಷ ಜನರಲ್ಲಿ 2 ಲಕ್ಷ ಜನ ನಿಲ್ಬೋದು. ನಂದೇನೂ ಅಭ್ಯಂತರ ಇಲ್ಲ. ನನ್ನ ಏನಾದರೂ ಒಳ್ಳೆಯವಿದ್ನಿ, ನಾನೇನೋ ಒಳ್ಳೆ ಕಾರ್ಯ ಮಾಡಿದ್ನಿ, ಒಳ್ಳೆಯವ್ರ ಜನರಿಗೆ ಅನ್ಸಿತ್ತಂದ್ರೆ ಓಟ್ ಹಾಕ್ತಾರ, ಇಲ್ಲದ್ರೆ ಇಲ್ಲ.
ಸೋಲು ಗೆಲುವು ನನ್ನ ಕೈಯಲ್ಲಿಲ್ಲದ, ಜನರ ಕೈಲಿ. ಎಲ್ಲ ಇವರೆಲ್ಲ ಇದಾರಲ್ಲ, ಇವರೆಲ್ಲರೂ ನಮ್ಮ ಮಾಲಕರ. ನಾನು ಮಾಲಕಲ್ಲ, ಇವರೆಲ್ಲ ಮಾಲಕರು, ನಾನು ಸೇವಕ. Okay, thank you.